ಭಾಳ ರೇಟ್ ಇದ್ದಾಗ ಹಿಂಗೆ ಕಾಯಿ ಆಗ್ಬಾರ್ದು. ಎಷ್ಟು ಚಂದ ಕಾಯಿ ಆಗ್ಯಾವು.
ಕಾಯಿ ಎಲ್ಲಾಗ್ಯಾವು?
ಹಾಂ
ಕೊಯ್ಯೋದು ಬಿಟ್ಟತ್ಲ, ಎಂಟತ್ತು ದಿನ ಆತ್ಲ ಕೊಯ್ಯೋದು ಬಿಟ್ಟ, ಅದಕ್ಕೆ ಜಾಸ್ತಿ ಆಗ್ಯಾವ.
ಹಾಂ ಎಷ್ಟು ಎರಡು ಸಲ ಕೊಯ್ಯೋದನ ಈಗ ಇದನ್ನ?
ಹಾಂ, ಇದು ಎರಡನೇ ಸಲ ಹಾಕಿತ್ತ ಈಗ ಎಲ್ಲ ಕೂಡಿ ಒಂದಾಗೈತನಂತ ಎಷ್ಟು ಆಗ್ಯಾವ ಅಷ್ಟ.
ಈಗ ಎರಡು ಸಲ ಕೊಯ್ತೀರೇನ? ಹಾಂ ಹಾಂ ಹಾಂ, ಜ್ಯೋತಿ ಬಿದ್ದಾವು.
ಉಕ್ಕರಾಗಿರ ಏನು ಬೇಡ.
ನಡಕ್ಕೊಮ್ಮೆ ಕೊಯ್ಬೇಕಿಲ್ಲ,
ಹಾಂ,
ನಡಕ್ಕೊಮ್ಮೆ ಒಮ್ಮೆ ಕೊಯ್ಬೇಕಿಲ್ಲ ಇನ್ನೊಮ್ಮೆ.
ಕೊಯ್ಯೋರು ಬೇಕಲ್ಲ ಅವನ. ಈ ಸಲ ರೇಟ್ ಹೆಂಗೆ ಮಾಡ್ತಾರ ನೋಡ್ಬೇಕು.
ಹೆಂಗೈತಿ ಈಗ?
ನೂರ ಎಂಬತ್ತು.
ಚಲೋ ನೋಡ ಆಗತ್ತೆ ಈಗ.
ಹಾಂ,
ಚಲೋ ನೋಡಿ, ಮೆಣಸಿನ್ಕಾಯಿಕ್ಕಿಂತ ಚಲೋ ನೋಡಿ.
ಮೆಣಸಿನ್ಕಾಯಿಕ್ಕಿಂತ ಬೆಸ್ಟ್ ಬಿಡು.
ಹಾಂ,
ಮೆಣಸಿನ್ಕಾಯಿಕ್ಕಿಂತ ಇವೇನು ಇದನ್ನಾಗುವಲ್ಲ ಏನಲ್ಲನ.
ನುಕ್ಸಾನ್ ಆಗುದಿಲ್ಲ ಇವ ನೀ ಅನ್ನತಿ.
ಹ್ಞೂ, ಮೆಣಸಿನ್ಕಾಯಿ ಹಾಗಲ ಬಳ್ಳಿಕ್ಕಿಂತ
ಹಾಂ, ಚಲೋ ಇದು.
ಬೆಸ್ಟ್ ಇದು.
ಎಷ್ಟು ಚಂದ ಕೊಯ್ಯಾಕ ನೀರು ಬಿಡ. ನೀವು ಫೋನ್ ಸೈಲೆಂಟ್ ಮಾಡಿ ಇಟ್ಕೊಳ್ತೀವಿ, ಕೇಳಿ ತೆಗಿಬೇಕು ಅನ್ನೋದು ಗೊತ್ತಾಗೋಲ್ಲ
ಹ್ಞೂ ಹ್ಞೂ
ನಮ್ಮ ಅಕ್ಕ. ಏನ್ ಬಿಡಯಪ್ಪ ಹಂಗಾರ. ಈಗ ನೀರು ಇಲ್ಲದ್ನಾಗ ಹೋಗಿದಾವ ಅಂತ ಅಲ್ಲಿ
ಅವ್ರಿಗೂ ಬೇಸರ ಆಗ್ಯದ ದುಡಿಯೋದು.
ಬಗ್ಬಾರ್ದು ನಾವು ಏನು ಮಾಡಿ.
ಇಲ್ಲಿ ಎಷ್ಟು ಆಗ್ಯಾವ ನೋಡ್ದ, ಹಂಗೆ ಜ್ಯೋತಿ ಬಿದ್ದು ಅಂದ್ರೆ ಬಾಗೈತಿ. ಹಾಂ,
ಆಯ್ತು, ಚಲೋ ಆಗೈತಿ. ಭಾಳ ರೇಟ್ ಮುನ್ನೂರು ರೂಪಾಯಿ ಇಡ್ಬೇಕು.
ರೇಟ್ ಒಂದಿಟ್ಟು ಚಲೋ ಇದ್ರೆ ಮುನ್ನೂರ ಲಾಸ್ಟ್ ಮುನ್ನೂರ ಇದ್ದಿದ್ರೆ ಬರೋಬ್ಬರಿ ಆಕೈತಿ. ಮುನ್ನೂರ ನಾಲ್ಕು ನಾಲ್ಕೂವರೆ ನೂರ ಏನು ಬೇಡ, ಮುನ್ನೂರು ರೂಪಾಯಿ ಇದ್ದಿದ್ರೆ ಸದಕ ಚಲೋ ಆಕೈತಿ.
ನೀನು ಹೆಂಗೆ ಹೋಗ್ಯಾಳ?
ಒಮ್ಮೆ ಹಿರಿದು ಹೋಗಿತ್ತಿತ್ತು ರೊಕ್ಕ. ಆ
ನೀನು ಹೆಂಗೆ ಹೋಗ್ಯಾಳ? ಯಾರು
ನೀನು ಇರ್ಬೇಕಲ್ಲ ನೂರ ಐವತ್ತ ನೂರ ಎಂಬತ್ತ ಹೋಗಿರ್ಬೇಕು ಭಾಳ ಅಂದ್ರೆ.
ಆ ಹುಡುಗರು ಕೇಳ್ಬೇಕಲ್ಲ, ಎಲ್ಲ ಹೇಳಲ್ಲ ಅವ್ರು, ಹೇಳಲ್ಲ ಅವ್ರು.
ಇವರು ಹೊಡ್ಯಾರನ ಇದ್ರಾಗ ಎಲ್ಲಾರು ಹೊಡ್ಯಾರನ ರೈತರ ಇದ್ರಾಗ. ಕಮಿಷನ್ ಅಂತ ಅದಂತ ಇದಂತ ಗಾಡಿ ಒಯ್ಯಾವನ ಹೊಡ್ಯಾವನ, ಅಲ್ಲಿ ಮಾರಾವನ ಹೊಡ್ಯಾವನ.
ಅಲ್ಲ, ಈಗ ಅಲ್ಲಿ ಕಡಿಮೆ ಹೆಚ್ಚ ಆತಂದ್ರ ಮಾಡ್ತಾರ.
ಏನಾಗತ್ ಗಾರ್ಡನ್ ಅವ್ರಿಗೆ ಲಾಭ ಮಾಡೋದು.
ದ್ರಾಕ್ಷಿ ದ್ರಾಕ್ಷಿ ಆದಂಗೆ ಆಗೈತಿ.
ಹ್ಮ್
ದ್ರಾಕ್ಷಿನೂ ಗೊಂಚಲು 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 ಹಿಂಗಾಗಿರ.
ಅವ್ರ ಕಂಬ ನಿಲ್ಲಿಸ್ತಾರ, ಸಿಮೆಂಟಿನ ಕಂಬ.
ಹ್ಞೂ, ಇಲ್ಲ ಇದ್ರ ಇದ್ರ ಕಮಾನ್ ನಿಲ್ಲಿಸ್ತಾರ ದ್ರಾಕ್ಷಿಗೆ.
ಸಿಮೆಂಟಿನ ಅದ ಸಿಮೆಂಟಿನ ಕಲ್ಲಿಂದ ಉದ್ದದ್ದು.
ಕಲ್ಲಿನ ಕಲ್ಲಿನ ಕಮಾನ್ ನಿಲ್ಲಿಸ್ತಾರೆ. ಸಿಮೆಂಟ ಕಲ್ಲ
ಈ ಕಡೆಗೆ ಹಾಕಿರ್ ಬರ್ಲ ಏನಪ್ಪದ.
ಬರ್ತತ್ಲ ಈ ಕಡೆನೂ. ಅದಕ್ಕೆ ನೀರು ಭಾಳ ಕ ಬೇಕಾಗಿಲ್ಲ ಅದಕ್ಕೆ.
ನಾವ್ ಇಲ್ಲಿಂದ ಹೋಗಿ ಕುಂತಲ್ಲ, ಅವ್ರ ಮನ್ಯಾಗ ಕುಂತವ. ಹೊಲಕ್ ಹೋಗಿದಾನವ ಹುಡ್ಗಲ್ ತಗೊಂಡ. ಅವಾಗ ಹೋದಾಗ ಬಂದಿಲ್ಲ ಅಂತ ನಾವು.
ಹ್ಮ್
ನಿಮ್ಮ ಊರಾಗೂ ಒಟ್ಟು ಕುಡುಕ್ರು ಕಡಿಮೆ ಅದಾರ ಬಿಡು.
ಅಯ್ಯೋ, ಕಡಿಮೆ ಅದಾರು.
ಕಡಿಮೆ ಅದಾರ ಏನ?
ಹಾಗೆ ಇಲ್ಲದಲ್ಲಿ ಹೋದ ಅಯ್ಯಪ್ಪ.
ಆ
ಅಲ್ಲದ ಅಲ್ಲಿ ಸರಿ, ಅವ್ರು ಮಾಡ್ತಾರ ಊರಾಗ.
ಅವ ಕಂಟ್ರಿ ಸೇರೆ ಮಾಡ್ತಾನ, ಏನು ಮಾಡ್ತಾನ
ಯಾರ ಸರಿ ಮಾರವ ಮಾರವ ಎಂಥ ಸುಡುಗಾಡು ಮಾಡ್ತಾನೆ ಯಾವಲ್ಲ.
ಮುನ್ವಳ್ಯಾಗ? ಹಾಂ,
ಈ ಹಾದ್ಯಾಗ ಮನಿ ಇಲ್ಲ.
ಯಾರೂ ಇಲ್ಲಿ ಅಟ್ ಕಡಿಮೆ ಅಲ್ಲಿ ಕುಡಿಯೋದಟ್ಟು ನಮ್ಮ ಊರಾಗಿಂತ.
ಎಲ್ಲಿ ಅಲ್ಲಿ?
ಹಾಂ, ಅಲ್ಲಿ ತಂಬಾಕು ಇಸ್ಕೊಂಡ್ ತಿಂತಾರೆ ಇಲ್ಲಿ.
ಏ ಹ್ಞೂ, ಹುಚ್ಚದೀನಿ. ಸಣ್ಣ ಸಣ್ಣ ಹುಡುಗರು ಕುಡಿಯತ್ತ ಹೋಗ ಕಡಿಮೆ ಅಂತ.
ಅಲ್ಲಿ ತೊಂಡಿ ಬಳ್ಳಿ ಯಾರು ಹಚ್ಚಿಲ್ಲ ಕಾಣೋದು.
ತೊಂಡಿ ಬಳಿ ಇಲ್ಲ ಅಲ್ಲಿ, ತೊಂಡಿ ಬಳಿ ಇಲ್ಲ. ಹಾಗಿನ ಬಳಿ ಆಟ ಈಗೀಗ ಮಾಡತ್ತಾವ.
ಹ್ಞೂ,
ಇದರ ತೊಂಡಿ ಬಳಿ ಇಲ್ಲ. ತೊಂಡಿ ಬಳಿ ಅಂತೂ
ಕೆಲಸ ಭಾಳ ಅಂತಾರ, ತೊಂಡೆಕಾಯಿ ಕೆಲಸ ಭಾಳ.
ಕೆಲಸ ನೂಲವ ಒಂದು ಹತ್ತು ರೂಪಾಯಿಗೆ ಮನೆ ಆಗ್ಲವ. ಮೆಣಸಿನ್ಕಾಯಿ ಹಚ್ಚೋರು ಅವ್ರು. ಹಿಂಗಾರು ಹೊಲ.
ಮೆಣಸಿನ್ಕಾಯ್ದಾಗ ಗ್ರಿಪ್ ಸಿಕ್ಕತ್ತವ್ರಿಗೆ.
ಹಾಂ
ಹೆಂಗೆ ಮಾಡ್ಬೇಕು ಅನ್ನೋದೆಲ್ಲ
ಹಾಂ, ಆದಂತೆ ಚಲೋ ಸಿಕ್ಕತ್ ನೋಡವ್ರು.
ಅವ್ರಿಗೆ, ಅವ್ರೊಳ್ಳೆ ಅವ್ರಿಗೆ.
ಅವ್ರ ಹತ್ರಾಗನ ಮುಪ್ಪಾಗಿ ಹೋದ್ರು.
ಅವ್ರೋಳಿ ಮತ್ತ ರೈತಾಕಿ ಮಾಡಾಕ ಅವ್ರೋಳಿ ಹಿಂದೈತಂತ.
ಕೊಡ್ಚಾಡ ಕಗ್ಗಣಿಗೆ
ಹಾಂ,
ಚಿಗದಿಂಕಪ್ಪ ಕೊಡ್ಚುವಾಡ ಅಷ್ಟು ಮುಂದೈತಂತ ನೋಡ್ ರೈತಾಕಿ ಒಳಗ.
ಏನು ನಮ್ಮ ಊರಾಗ್ರ ಏನು ಮೆಣ್ಸಿನ ಗಿಡ ಎತ್ತದ.
ಅಲ್ಲಿ ಮೆಣಸಿನ್ಕಾಯಿ ಹಚ್ಚೋತ್ನ್ಯಾಗ ರೈತಕಿದಾಗಲ್ಲ, ಮೆಣಸಿನ್ಕಾಯಿ ಹಚ್ಚೋದ್ ಮೆಣಸಿನ ಗಿಡ ಹಚ್ಚೋದ್ನ್ಯಾಗ ಅಷ್ಟ.
ಹ್ಞೂ,
ನಮ್ಮೂರಾಗ ಕಬ್ಬ ಜಾಸ್ತಿ.
ಕಬ್ಬಿನ್ಯಾಗ ಮುಂದದಾರೆ ಅವ್ರು.
ಇವ್ರು ಬರೀ ಕಬ್ಬು, ಇವರು ದುಡಿಯೋದು ಬೇಡ, ಬರೀ ಕಬ್ಬ.
ಅವ್ರು ಹತ್ತು ರೂಪಾಯಿಗೆ ಮನೆ ಆಗ್ಲಿ ಅಂತಾರ ಅವ್ರು. ಮೆಣ್ಸಿನ ಗಿಡನ ಹಚ್ಚೋರು ನಾವು ಅಂತಾರೆ.
ಕಬ್ಬಿನ್ಯಾಗ ಏನು ಲಾಭ ಐತೋ?
ಬಿಸ್ಟಾಕಿಲ್ಲ.
Double loss. ಹಾಂ ಹ್ಞೂ ಸುರಿ ಬಿಡು.
ಹಂಗೆ ನೈ ಸುರ್ಕೈತ.
ನೆಳ ಆಯ್ತು.
ನಾಳೆ ಬರ್ತೈತೆ.
ಈ ಪಟ ಹಾಕ್ಬೇಕು ಬೇರೆ.
ಹ್ಞೂ ಹ್ಞೂ ಅಲ್ಲಿ ಹಾಸ್ಲೆ ಕಡೆ ಹಂಗೆ ಹಿಂಗೆ ಗಿಡವ್ರ ಕಡೆ ಇತ್ತು.
ಈಗ ಯಾಕಂತ ಈಗ ನೆರಳೈತಿ.
ಹ್ಞೂ ಸುರು ದಪ್ಪನ ಸುರು ಬೇಡ, ಇದನ್ನಕತ್ತದ ಹಂಗೆ ಸುರುಲ್ಲ.